सीने में दिल, दिल में धड़कन।
ಯಾಕಂದ್ರೆ ನೀವು ಬೆಳೀರಿ, ನಿಮ್ಮ ಜೊತೆಗಿರೋರ್ನ ಬೆಳೆಸ್ರಿ, ಬೆಳೆಸೋದನ್ನು ರೂಢಿ ಮಾಡ್ಕೊಳ್ಳಿ. ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ M L A Chandru. YouTube channel ವತಿಯಿಂದ ನಾನು ನಿಮಗೆ ಇವತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಯೂಟ್ಯೂಬ್ ಚಾನಲ್ ವತಿಯಿಂದ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಾಮಿಡಿ ಮತ್ತು ಭಕ್ತಿಗೀತೆ ಮತ್ತು ಜಾನಪದ ಗೀತೆ ಬರ್ತಾ ಇದೆ. ತಪ್ಪದೇ ಎಲ್ಲರೂ ನೋಡ್ರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿರಿ. ಮತ್ತು ನಾನು ಯಾರಿಗಾದರೂ ತಪ್ಪು ಮಾತಾಡಿದರೆ ಹೊಟ್ಟೆಗೆ ಹೊಕ್ಕರಿ, ದೊಡ್ಡ ಮನ್ಸು ಮಾಡಿರಿ. ಯಾಕಂದ್ರೆ ನಾವು ಹಿಂದೆ ಹೆಂಗಿದ್ದೇವು ಮುಂದೂ ಹಾಗೆ ಇರ್ತೀವಿ. ಬರೋ ವರ್ಷದಲ್ಲಿ ಕ್ಷಮೆ ಇರಲಿ. ಮತ್ತು ಯಾರು ಲವ್ ಮಾಡಿಲ್ಲ ಲವ್ ಮಾಡಿರಿ, ಯಾರು ಪ್ರೀತಿ ಮಾಡಿಲ್ಲ ಪ್ರೀತಿ ಮಾಡಿರಿ, ಯಾರು ದೋಸ್ತಿ ಮಾಡಿಲ್ಲ ದೋಸ್ತಿ ಮಾಡಿರಿ, ಯಾರು ಬೆಳೆದಿಲ್ಲ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೀರಿ ಹೇಳ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.